Hi, hello everyone, welcome back to Amulya Ammu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಲಾಸ್ಟ್ ವಿಡಿಯೋಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಮ್ಮ ಅತ್ತೆ ಮನೆ ಮುಂದೆನೇ ಇರುವಂಥ ಸ್ಪೇಸ್ನಲ್ಲಿ ಯೂಸ್ ಮಾಡಿಕೊಂಡು ಸ್ವಲ್ಪ ಗಿಡಗಳನ್ನ ಹಾಕಿದ್ದಾರೆ, ಅದನ್ನು ತೋರಿಸ್ತಿದ್ದೀನಿ. ಮನೆಗೆ ಎಂಟ್ರಿ ಆಗ್ತಾ ಇದ್ದಾಗೇ ಒಂದು ಮನಿ ಪ್ಲ್ಯಾಂಟ್ ಕೂಡ ಹಾಕಿದ್ದಾರೆ. ಅದು ನೋಡಿ ಈ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಡೋರ್ ಮೇಲೆಲ್ಲ ಹಬ್ತಾ ಇದೆ ಅದು ತುಂಬಾ ಉದ್ದಕ್ಕೆ. ತುಂಬಾ ಲೆಂತಿಯಾಗಿ ಬೆಳೀತಾ ಇರೋದ್ರಿಂದ ಅದ್ರ ಸಪೋರ್ಟ್ಗೆ ಅಂತ ಹೇಳ್ಬಿಟ್ಟು ಒಂದು ದಾರದಿಂದ ಕೂಡ ಫುಲ್ ಕಟ್ಟಿದ್ದಾರೆ. ಈ ಥರ ಇದನ್ನ ಮನೆ ಎಂಟ್ರೆನ್ಸ್ನಲ್ಲೇ ಹಾಕಿರೋದ್ರಿಂದ ಗೇಟ್ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮನೆ ಮುಂದೆ ನೋಡಿ ಈ ಥರ ರಂಗೋಲಿ ಕೂಡ ಹಾಕಿದ್ದಾರೆ. ಎವ್ರಿ ಡೇ ನಮ್ಮ ಅತ್ತೆ ವೆರೈಟಿ ವೆರೈಟಿ ರಂಗೋಲಿ ಹಾಕಿ ಕಲರ್ಸ್ನ ಫಿಲ್ ಮಾಡ್ತಾ ಇರ್ತಾರೆ. ಇದು ಬಂದು ತುಳಸಿ. ಬಿಫೋರ್ ಆ್ಯಕ್ಚುಲಿ ಸ್ವಲ್ಪ ಒಣಗಿತ್ತು, ಅದಕ್ಕೆ ತೆಗ್ದ್ಬಿಟ್ಟು ಹೊಸ ಗಿಡ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ. ಹಾಗೆ ಇಲ್ಲಿ ನೋಡಿ ಮನೆ ಮುಂದೆನೇ ಸ್ವಲ್ಪ ಪಾಟ್ಗಳಲ್ಲಿ ಹಾಕಿರುವಂಥ ಗಿಡಗಳಿದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೆ ಮುಂದೆನೇ ಗಿಡಗಳು ಹಾಕಿದ್ರೆ ನೋಡೋಕ್ಕೂ ಕೂಡ ಒಂಥರ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಬಂದು ಆಲೋವೆರಾ ಇದೆ, ಮತ್ತು ಡೈರಾ ಇದೆ, ಮತ್ತು ದೊಡ್ಡ ಪತ್ರೆ ಅಂತ ಬರುತ್ತಲ್ಲ, ಔಷಧಿಗೆ ಯೂಸ್ ಮಾಡ್ತಾರಲ್ಲ ಆ ಗಿಡ ಇದೆ. ಒಂದೇ ಒಂದು ಮೆಣಸಿನ ಗಿಡ ಕೂಡ ಹಾಕಿದ್ದಾರೆ, ಮತ್ತು ಗರ್ಕೆ ಕೂಡ ಇದೆ. ನಾವು ಎವ್ರಿ ಡೇ ಅಲ್ಲ ಅಂತ ಹೇಳಿದ್ರು ಸ್ಪೆಷಲ್ ಡೇಸಸ್ಸಲ್ಲೆಲ್ಲ ಗಣೇಶನಿಗೆ ಗರ್ಕೆ ಇಟ್ಟು ಪೂಜೆ ಮಾಡೋದ್ರಿಂದ ಸ್ವಲ್ಪ ಗರ್ಕೆ ಕೂಡ ಹಾಕಿದ್ದಾರೆ. ಹಾಗೆ ಒಂದು ಗುಲಾಬಿ ಗಿಡ ಕೂಡ ಇದೆ, ಅದ್ರಲ್ಲಿ ಒಂದು ರೋಸ್ ಕೂಡ ಬಿಟ್ಟಿದೆ. ನೋಡ್ತಿದ್ರೇ ಒಂಥರ ತುಂಬಾ ಚೆನ್ನಾಗಿ ಕಾಣ್ತಿದೆ. ಅದ್ರ ಪಕ್ಕನೇ ಒಂದು ಮಾವಿನ ಗಿಡ ಕೂಡ ಹಾಕಿದ್ದಾರೆ, ಅದನ್ನು ನಾವು ಪೂಜೆಗೆ ಅಂತಲೇ ಯೂಸ್ ಮಾಡೋದು. ಮುಂದೆ ಬಂದರೆ ದಾಸವಾಳ ಇದೆ. ದಾಸವಾಳದಲ್ಲಿ ನೋಡಿ ತುಂಬ ಮೊಗ್ಗುಗಳನ್ನ ಬಿಟ್ಟಿದೆ. ಎಗೈನ್ ಅದ್ರ ಪಕ್ಕನೇ ಒಂದು ಚಿಕ್ಕದ ಮಾವಿನ ಗಿಡ ಕೂಡ ಇದೆ, ಅದ್ರ ಪಕ್ಕನೇ ಕನಕಾಂಬ್ರ ಇದೆ. ಇದು ಆ್ಯಕ್ಚುಲಿ ಸ್ಪೆಷಲ್ ಗಿಡ ಅಂತ ಹೇಳ್ಬೋದು. ಅದೇ ಶಿವನ್ ತುಂಬ ಇಷ್ಟವಾದಂಥ ವಿಶೇಷವಾದ ಹೂವಿದು, ಬ್ರಹ್ಮಕಮಲ ಅಂತ ಹೇಳಿಬಿಟ್ಟು. ಇದು ಒಂದೊಂದು ಸಾರಿ 6 to 7 flowers ಬಿಡುತ್ತಂತೆ. ನಾನು ಒನ್ ಟೈಮು ಕೂಡ ಕರೆಕ್ಟಾಗಿ ನೋಡಿಲ್ಲ, ಒಂದೆರಡೇನೋ ಬಿಟ್ಟಿತ್ತು ಒನ್ ಟೈಮು, ಅವಾಗಷ್ಟೇ ನೋಡಿ ಫೋಟೋಸ್ ಕೂಡ ತಗೊಂಡಿದ್ದೆ. ಈ ಬಿಟ್ಟಿದ್ದಂಥ ಟೈಮಲ್ಲಿ ನಾನು ಇರಲಿಲ್ಲ, ಇದ್ದಿದ್ರೆ ಅದನ್ನು ಕೂಡ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಸದ್ಯಕ್ಕೆ ಒಂದೇ ಒಂದು ಮೊಗ್ಗು ಕೂಡ ಬಿಟ್ಟಿದೆ ಅದು. ಈ ಹೂನ ಅರಳಿದಾಗ ನೋಡೋಕೆನೆ ಒಂಥರ ಚಂದ. ಅದು ನೈಟ್ ಟೈಮ್ ಅರಳೋದ್ರಿಂದ ಒಂಥರ ಬಿಳಿ ಕಲರ್ನಲ್ಲಿ ತುಂಬ ಶೈನಿಂಗ್ ಆಗಿ ಹೊಳಿತಾ ಇರುತ್ತೆ. ಅದ್ರ ಫ್ರಾಗ್ರೆನ್ಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದೇ ಮುಂದೆ ಬಂದರೆ ಇವಾಗಷ್ಟೇ ಒಂದು ವೀಳ್ಯದೆಲೆ ಕೂಡ ಹಾಕಿದ್ದಾರೆ. ಅದು ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಕವರಿಂದ ಕವರ್ ಮಾಡಿದ್ದಾರೆ. ಇದಿಷ್ಟು ನಮ್ಮ ಅತ್ತೆ ಮನೆ ಮುಂದೆನೇ ಇರುವಂಥ ಪ್ಲೇಸ್ನ ಯೂಸ್ ಮಾಡಿಕೊಂಡು ಗಿಡಗಳನ್ನ ಬೆಳೆಸಿರುವಂಥದ್ದು. ಮನೆ ಇನ್ಸೈಡ್ ಕೂಡ ಒಂದು 3 ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಹಾಕಿದ್ದಾರೆ. ಅದಕ್ಕೂ ಅಷ್ಟೇ ಕೇರ್ ಮಾಡ್ತಾರೆ. ಒಂದಿನ ಬಿಟ್ಟು ಒಂದಿನ ನೀರನ್ನ ಫಿಲ್ ಮಾಡ್ತಿರ್ತಾರೆ ಈ ಗಿಡಗಳಿಗೆಲ್ಲ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿಟಿನಲ್ಲಿ ಗಿಡಗಳನ್ನ ಬೆಳೆಸೋದು ತುಂಬಾ ಕಷ್ಟ. ಏಕೆಂತಂದರೆ ಪ್ಲೇಸು ತುಂಬ ಕಂಜೆಸ್ಟೆಡ್ ಇರೋದ್ರಿಂದ ಇರುವಂಥ ಪ್ಲೇಸ್ನೇ ಯೂಸ್ ಮಾಡಿಕೊಂಡು ಗಿಡಗಳನ್ನ ಬೆಳೆಸಿದ್ರೆ ನೋಡೋಕ್ಕೂ ಕೂಡ ತುಂಬಾ ಖುಷಿ ಅಂತ ಅನಿಸುತ್ತೆ. ಹಾಗೆ ಇದ್ರ ಜೊತೆ ತರಕಾರಿ ತುಂಬ ವೆರೈಟಿ ವೆರೈಟಿ ವೆಜಿಟೇಬಲ್ಸ್ಗಳನ್ನು ಕೂಡ ಒಬ್ಬೊಬ್ರು ಹಾಕಿರ್ತಾರೆ. ಅದನ್ನು ಯೂಸ್ ಮಾಡಲಿಕ್ಕೂ ಕೂಡ ತುಂಬಾ ಖುಷಿ. ಇದೇ ಥರ ಮರ ಗಿಡಗಳನ್ನ ಬೆಳೆಸೋಣ, ಪರಿಸರನ ಉಳಿಸೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you for watching. Bye.